ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಪ್ರಯತ್ನ ಪಡ್ತಾ ಇದೆ. ಕೋರ್ಟ್ ಕೇಸು ಈಗ ಈಗ ಬರೋ ವಾರದಲ್ಲಿ ಅವ್ರದ್ದು ಒಂದು ದಿನಾಂಕ ಆ, ನಿಗದಿಯಾಗಿದೆ. ಆಮ್, ಸರ್ಕಾರ ಹೇಳಿದೆ ಆದಷ್ಟು ಬೇಗ ನಾವು ಇದನ್ನ ಆ, ಬಗೆಹರಿಸಿ ಕೆಲಸ ಪ್ರಾರಂಭ ಮಾಡಿಸ್ತೀವಿ ಅಂತ ಹೇಳಿ ಆ, ಹೇಳಿದೆ. ಆಮ್, ಆ, ಅಭಿಮಾನ್ ಸ್ಟುಡಿಯೋನಲ್ಲಿ ಸ್ಮಾರಕ ಆಗೋದು ಯಾಕೆ ಕಷ್ಟ ಅಂತ ನಾನು ಹೇಳ್ತೀನಿ. ಆ, ಎರಡು ಸಾವಿರದ ಒಂಬತ್ತರಲ್ಲಿ ಮೂವತ್ತನೇ ಡಿಸೆಂಬರು ಅಲ್ಲಿ ಅಪ್ಪವ್ರದ್ದು ಸಂಸ್ಕಾರ ನಡೀತು. ಆಗ ಸರ್ಕಾರ ಈ ಎರಡು ಎಕರೆ ಜಾಗಕ್ಕೆ ಎರಡು ಕೋಟಿ ಮಂಜೂರು ಮಾಡಿತ್ತು. ಈಗ ಒಂದು ವೇಳೆ ಅದು ಜಾಗ ಕೊಡ್ತೀನಿ ಅಂತ ಇದ್ರೆ ಮೊದಲನೇದಾಗಿ ಅದು ಕಾನೂನುಬದ್ಧವಾಗಿ ಆಗ್ಬೇಕು. ಎರಡು ಎಕರೆ ಇದು ಸೆಪರೇಟ್ ಮಾಡಿ ಅಂತಂದ್ಬಿಟ್ಟು ನಾವು ಅಡ್ವೊಕೇಟ್ ಜನರಲ್ ಅವ್ರನ್ನ ಸಾಕಷ್ಟು ಬಾರಿ ಕೇಳಿದೀವಿ. ಅವರು ಒಂದು ಇಂಚು ಸಹ ಸೆಪರೇಟ್ ಮಾಡೋದಕ್ಕಾಗಲ್ಲ, ಇತ್ಯರ್ಥ ಆದ್ರೆ ಹತ್ತು ಎಕರೆಗೆನೆ ಇತ್ಯರ್ಥ ಆಗ್ಬೇಕು ಅಂತಂದ್ಬಿಟ್ಟು ಬಹಳ ಸ್ಪಷ್ಟವಾಗಿ ಅವರು ಅದನ್ನ ಹೇಳಿದ್ದಾರೆ. ಆ, ಹಾಗಾಗಿ ನಮಗೆ ಎರಡು ಎಕರೆ ಸೆಪರೇಟ್ ಆಗಿ ಆಗಲ್ಲ ಅದು ಒಂದು. ಜೊತೆಗೆ ಸರ್ಕಾರ ಎರಡು ಎಕರೆಗೆ ಎರಡು ಕೋಟಿ ಏನು ಮಂಜೂರು ಮಾಡಿತ್ತು. ಈಗ ಒಂದು ವೇಳೆ ಅದು ಅವರು ಕೇಸು ವಿಡ್ರಾ ಮಾಡ್ಕೊಂಡ್ರೆ ಆ, ಗೀತಾ ಬಾಲಿ ಅವರು ಎರಡು ಎಕರೆ ಜಾಗಕ್ಕೆ ಎರಡು ಕೋಟಿನೇ ಸಾಕಾಗಬಹುದಾ, ಎರಡು ಕೋಟಿಗೆನೆ ಎರಡು ಎಕರೆ ಕೊಡ್ತಾರಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಬಾಲಣ್ಣವ್ರ ಮಗ ಹೇಳ್ಕೊಂಡಿದ್ದಾರೆ, ತಮ್ ನಾವು ನೂರ ಐವತ್ತು ಅಡಿ ಬೈ ಐವತ್ತು ಅಡಿ ಉಚಿತವಾಗಿ ಸರ್ಕಾರ ಕೊಡ್ತೀವಿ, ಸ್ಮಾರಕ ಕಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ನೂರ ಐವತ್ತು ಬೈ ಐವತ್ತು ಅಡಿ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಸಹ ಕಾನೂನುಬದ್ಧವಾಗಿ ಆಗ್ಬೇಕು ಮೊದಲನೇದಾಗಿ. ಎರಡನೇದಾಗಿ ಅದು ಅಷ್ಟು ಜಾಗದಲ್ಲಿ ಅಪ್ಪ ಅವರ ಗತ್ತಿಗೆ ಅಲ್ಲಿ ಸ್ಮಾರಕ ಕಟ್ಟೋದಕ್ಕೆ ಆಗತ್ತಾ ಅನ್ನೋದನ್ನ ಎಲ್ರೂ ಯೋಚನೆ ಮಾಡಬೇಕು. ನೂರೈವತ್ತು ಬೈ ಐವತ್ತಡಿ ಅಂತಂದ್ರೆ ಬರೀ ಹೋಗೋದಕ್ಕೆ ಬರೋದಕ್ಕೆ ದಾರಿ, ಒಂದು ಪ್ರದಕ್ಷಿಣೆ ಹಾಕೋದಕ್ಕೆ ಮಾತ್ರ ಒಂದು ಅವಕಾಶ ಸಿಗತ್ತೆ. ಹಾಗಾಗಿ ಅಲ್ಲಿ ಸ್ಮಾರಕ ಕಟ್ಟೋದಕ್ಕಾಗಲ್ಲ. ಅದರಿಂದ ನಾವು ಸ್ಮಾರಕ ಮೈಸೂರಲ್ಲಿ ಕಟ್ತೀವಿ. ಇಲ್ಲಿ ಪುಣ್ಯಭೂಮಿಗೆ ಸಿಗಬೇಕಾದ ಏನು ಒಂದು ಆದ್ಯತೆ ಇದೆ ಅದು ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಪ್ರಯತ್ನ ಪಡ್ತೀವಿ. ಆ, ಇಷ್ಟು ಇದೆ. ಜೊತೆಗೆ ಸಾಕಷ್ಟು ಜನಗಳು ಕೂತ್ಕೊಂಡು ಆ, ಇದು ವ್ಯಾಪಾರೀಕರಣ ಇಲ್ಲಿ ನಡೀತಾ ಇದೆ ಅಂತ ಅಂದ್ಬಿಟ್ಟು ಒಂದು ಅಪವಾದ ಇದೆ. ಆ, ದಯವಿಟ್ಟು ಎಲ್ರೂ ಅರ್ಥ ಮಾಡ್ಕೋಬೇಕು, ನನಗ್ ತಿಳಿ ಹೇಳಬೇಕು ಇದು ಹೇಗೆ ವ್ಯಾಪಾರ ಆ, ಇಲ್ಲಿ ವ್ಯಾಪಾರೀಕರಣ ಮಾಡೋದಕ್ಕೆ ಸಾಧ್ಯ ಅಂತ. ಯಾಕಂತಂದ್ರೆ ಇಲ್ಲಿ ಏನೇ ಆದ್ರೂ ಸಹ ಇಲ್ಲಿ ನಾಳೆ ಇನ್ಸ್ಟಿಟ್ಯೂಟ್ ಒಂದು Films and Television Institute of India ಅದರ ಒಂದು ಶಾಖೆ ಆದ್ರೂ ಕೂಡ ಮೈಸೂರಲ್ಲಿ ಅದು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಒಂದು ಜಂಟಿ ಯೋಜನೆ ಆಗುತ್ತೆ. ಇದು ನೀವು ಮಾಡಿ ಅಂತ ನಾವು ಕೇಳ್ತಾ ಇದೀವಿ. ಇದು ಸರ್ಕಾರದ ಟ್ರಸ್ಟ್, ಸರ್ಕಾರದ ಜಾಗ, ಸರ್ಕಾರದ ದುಡ್ಡು, ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷರು. ಇದು ಇಲ್ಲಿ ವೈಯಕ್ತಿಕ ಕುಟುಂಬಕ್ಕೆ ಅಥವಾ ಒಬ್ಬ ವ್ಯಕ್ತಿಗೆ ಜೋಬು ತುಂಬಿಕೊಳ್ಳೋದಕ್ಕೆ ಅವಕಾಶ ಇಲ್ಲ, ಸಾಧ್ಯತೆನೇ ಇಲ್ಲ, ಆಸ್ಪದನೇ ಇಲ್ಲ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಾಳೆ ಇದು ಇನ್ಸ್ಟಿಟ್ಯೂಟ್ ಆದ್ರೆ ಇದು ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಷಯ ಆಗತ್ತೆ, ಇಡೀ ಕರ್ನಾಟಕಕ್ಕೆ ಒಂದು ಕೊಡುಗೆ ಆಗತ್ತೆ. ಇದನ್ನ ದಯವಿಟ್ಟು ಎಲ್ರು ಅರ್ಥ ಮಾಡ್ಕೋಬೇಕು.
ಯಾ ಅದ್ ನಮ್ಮ ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ ನಾನು ಈ ಒಂದು ಇದರ ಮುಖಾಂತರ, ಮಾಧ್ಯಮದ ಮುಖಾಂತರ, ಯಾರು ಸಹ ದಯವಿಟ್ಟು ಆ, ತಮಗೇನಾದ್ರೂ ಬೇಜಾರಿದ್ರೆ, ಆ, ದುಃಖ ಏನಾದ್ರೂ ಆಗಿದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ. ನಾವೆಲ್ಲರೂ ಜೊತೆಲಿ ಇರಬೇಕು, ಜೊತೆಲಿ ಪ್ರೀತಿಯಿಂದ ಇರಬೇಕು. ಅದೇ ಒಂದು ದೊಡ್ಡ ಶಕ್ತಿ. ತಾವುಗಳು ಸಿಂಹಗಳು, ನಮ್ಮ ಜೊತೆಲಿ ಇದ್ರೆ ಅದು ಒಂದು ದೊಡ್ಡ ಶಕ್ತಿಯಿಂದ ಈ ಒಂದು ಆ, ಸ್ಮಾರಕ, ಈ ಒಂದು ಪುಣ್ಯಭೂಮಿ ಆದಷ್ಟು ಬೇಗ ಅದಕ್ಕೊಂದು ಆದ್ಯತೆ ಸಿಗತ್ತೆ, ಒಂದು ನಿರ್ಮಾಣ ಆಗತ್ತೆ ಅಂತ ನಾನು ಹೇಳ್ತೀನಿ. ಎರಡ್ ಸಾವಿರದ ಹದಿನಾರು ಆದ್ಮೇಲೆ ನಾವು ಕನ್ಸು ಮನ್ಸಲು ಅಭಿಮಾನಿಗಳಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಅವರು ಹೇಳೋದು. ಇತ್ತೀಚೆಗೆ ಆದ- ಆಗಿರ್ತಕ್ಕಂಥ ಬೆಳವಣಿಗೆ ಏನಿದೆ ಅದರಿಂದ ಈ ಗೊಂದಲ ಸೃಷ್ಟಿಯಾಗಿದೆ. ನಮ್ಮ ಮೇಲೆ ಒಂದಿಷ್ಟು ಆರೋಪಗಳನ್ನ ಬಾಲಣ್ಣನವರ ಕುಟುಂಬದವರು ಮಾಡಿದ್ರು. ಅಮ್ಮ ಅವರು ಎರಡು ಬಾರಿ ಕರೆ ಮಾಡಿ ಅವರಿಗೆ, ಇಲ್ಲಿ ಅಭಿಮಾನಿಗಳಿಗೆ ಯಾವುದೇ ತರಹದ ಪೂಜಾ ಕಾರ್ಯಕ್ರಮಗಳಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳಿದ್ರಂತೆ ಅನ್ನೋ ತರದ್ದು ಒಂದು ಆರೋಪ. ಎರಡನೇದಾಗಿ ಇಲ್ಲಿ ಕೇವಲ ಇನ್ನೂರು ಜನ ಬರ್ತಾರೆ ಅನ್ನೋದು ಎರಡನೇ ಎರಡನೇ ವಿಷಯ ಆಗಿತ್ತು. ಮೂರನೇದು, ಮಾನ್ಯ ನ್ಯಾಯಾಧೀಶರು ಒಂದು ಮಾತನ್ನ ಹೇಳ್ತಾರೆ, ನಮ್ಮ ಕುಟುಂಬದವರ ಅನುಮತಿ ಇದ್ದಲ್ಲಿ ಅಲ್ಲಿರ್ತಕ್ಕಂಥ ಸಮಾಧಿ ಏನಿದೆ ಅದನ್ನ ನಾವು ತೆರವುಗೊಳಿಸ್ತೀವಿ ಅಂತ. ಮೊದಲನೇದಾಗಿ ಅಮ್ಮವರು ಆ ತರದ ಹೇಳಿಕೆಯನ್ನ ಕೊಡಲ್ಲ, ಯಾರಿಗೂ ಕರೆ ಮಾಡಲ್ಲ. ಎರಡ್ ಸಾವಿರದ ಹದಿನಾರು ಆದ್ಮೇಲೆ ನಾವು ಅವ್ರ ಜೊತೆಗೆ ಸಂಪರ್ಕದಲ್ಲೂ ಇಲ್ಲ. ಕನ್ಸು ಮನ್ಸಲು ಅಭಿಮಾನಿಗಳಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಅವರು ಹೇಳಲ್ಲ. ಅವ್ರಿಗಿರೋ ಅಭಿಮಾನ, ಗೌರವ, ಕಾಳಜಿ, ಪ್ರೀತಿ ಏನಿದೆ ಅದು ನಮ್ ಯಾರಿಗೂ ಇಲ್ಲ. ಅವರನ್ನ ನಾವು ಹೋಲ್ಸಕ್ಕಾಗಲ್ಲ. ನಾವು ಅಚ್ಚ ಹಾಕಿಸ್ಕೊಂಡ್ರು ಅವರು ಅವರ ಅವರ ಸ್ಥಾನಕ್ಕೆ ನಮ್ಮನ್ನ ನಾವು ಹೋಲ್ಸಕ್ಕಾಗಲ್ಲ.
ಖಂಡಿತ ಗೊತ್ತಾಗುತ್ತೆ.
ಅವ್ರ ಸ್ಥಾನನೇ ಬೇರೆ.
ಶಾಸ್ತ್ರ ಖಂಡಿತ.
ಅದನ್ನ ನಾವು ಎಲ್ಲೂ ಅರ್ಥ ಮಾಡಬೇಕು. ಅವ್ರ ಮೇಲೆ ಆರೋಪ ಮಾಡಿದ್ರೆ ನಮ್ಮ ತಾಯಿ ಮೇಲೆ ಆರೋಪ ಮಾಡಿದ್ರೆ.
ನಾವು ಅಪ್ಪರ ಕಾಣ್ತೀವಿ, ಅವ್ರನ್ನ ಹಾಗೆ ಕಾಣ್ತೀವಿ ಸರ್. ಅದು ಅದರ ಮಾತೇ ಇಲ್ಲ.
ಇನ್ನೊಂದು ಹೇಳ್ತೀನಿ ನಾನು, ಅದು ಸಾಕ್ಷಿ ಚಿತ್ರದಲ್ಲಿದೆ.
ಖಂಡಿತ.
ಅಪ್ಪ ಅವರು ಅಮ್ಮನ್ನ ತಾಯಿ ಸ್ಥಾನ ಕೊಟ್ಟಿದ್ರು.
ಹಂಡ್ರೆಡ್ ಪರ್ಸೆಂಟ್.
ಹೋಗ್ತಾ ಹೋಗ್ತಾ ನೀನು ನೀನು ನನ್ನ ತಾಯಿ ಅಂತ ಹೇಳ್ತಾರೆ.
ಹೌದು.
ಅವ್ರ ಬಗ್ಗೆ ಆರೋಪ ಮಾಡಬಾರ್ದ ಜನ.
ಖಂಡಿತ.
ಅವ್ರ ಮೇಲೆ ಯಾರಾದ್ರೂ ಆರೋಪ ಮಾಡಿದ್ರೆ, ನಮ್ಮ ಕುಟುಂಬದವ್ರ ಮೇಲೆ ನಾವು ಯಾರಾದ್ರೂ ಆರೋಪ ಮಾಡಿದ್ರೆ ನಾವು ಅವ್ರನ್ನ ಕೇಳ್ಬೇಕಾ, ಅವ್ರು ಅವ್ರನ್ನ ಇದು ಮಾಡ್ಬೇಕಾ, ಅಥವಾ ಹೌದಾ ಹಾಗಾದ್ರೆ ಇವರೇ ಸರಿ ಇಲ್ಲ ಅಂತ ನಾವು ದೂಷಿಸ್ಬೇಕಾ?
ಅವ್ರನ್ನೇ ಕೇಳೋದು.
ಅಲ್ವಾ? ಅದು ಮಾಡ್ಲಿಲ್ಲ, ಅದು ಸಮಸ್ಯೆ. ನಮ್ಮ ಜನಗಳ.
ಬಗ್ಗೆ, ನಮ್ಮ ವ್ಯಕ್ತಿಗಳ ಬಗ್ಗೆ ನಮಗೆ ಗೊತ್ತಿಲ್ಲ, ನಮ್ಮ ನಮ್ಮ ವ್ಯಕ್ತಿಗಳ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ನಮಗೆ ಗೊತ್ತಿಲ್ಲ. ಇದು ದುರಂತ, ಇದು ಆಗಬಾರದು. ಎರಡನೇದಾಗಿ ಅಲ್ಲಿ ಕೇವಲ ಇನ್ನೂರು ಜನ ಬರ್ತಾರೆ ಅನ್ನೋ ಒಂದು ಆರೋಪ ಆಯಿತು. ಇನ್ನೂರು ಜನ ಹೋದ ವರ್ಷ ನಾವು ನೋಡಿದ್ವು, ಕಟಾವು ಜಾತ್ರೆಯಲ್ಲಿ ಎರಡು ಕಾಲು ಲಕ್ಷ ಜನ ಬಂದಿದ್ರು.
ಡಿಪಾರ್ಟ್ಮೆಂಟ್ ಹೇಳಿದ್ದು
ಪುಣ್ಯಸ್ಮರಣೆಯಲ್ಲೂ ಕೂಡ ಸಾವಿರಾರು ಜನ ಬರ್ತಾರೆ. ಮೂರನೇದಾಗಿ ಅನುಮತಿ ಬೇಕು. ನಮ್ಮ ಅನುಮತಿ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ತಕ್ಕಂಥ ಸಮಾಧಿ ಏನಿದೆ ಅದನ್ನ ತೆರವುಗೊಳಿಸಿ ಅಂತ ಯಾವುದೇ ಕಾರಣಕ್ಕೂ ನಾವು ಆ ಥರದ ಅನುಮತಿ ಕೊಡಲ್ಲ, ಆ ಥರದ್ದು ಮನವಿ ಮಾಡಲ್ಲ, ಕೇಳ್ಕೊಳ್ಳೋದು
ಅದೇ ಬೇಕಾಗಿತ್ತು. ಅದೇ
ಕೇಳ್ಕೊಳ್ಳೋದೇ ಇಲ್ಲ. ಯಾಕಂತಂದ್ರೆ ಇದು ಒಂದು ಪೂಜಾ ಸ್ಥಾನ ಆಗಿದೆ, ದೇವಸ್ಥಾನ ಆಗಿದೆ. ಈ ಅನುಮತಿ ಯಾವ ರೀತಿ ಅನುಮತಿ ಕೊಡಬೇಕು? ಅಭಿಮಾನಿಗಳಿಗೆ ಇಲ್ಲಿ ವರ್ಷ ಇಡೀ ಇಲ್ಲಿ ಬಂದು ಹೋಗೋದಕ್ಕೆ ಅವಕಾಶ, ಅದರ ಜೊತೆಗೆ ಎರಡು ಬಾರಿ ಸೆಪ್ಟೆಂಬರ್ ಹದಿನೆಂಟು, ಡಿಸೆಂಬರ್ ಮೂವತ್ತು ಎರಡು ಬಾರಿ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬ ಹಾಗೂ ಅವರ ಪುಣ್ಯಸ್ಮರಣೆಯನ್ನು ಆಚರಿಸಿಕೊಳ್ಳೋದಕ್ಕೆ ಅವಕಾಶ. ಇದು ಅನುಮತಿ ಕೊಡಬೇಕಾದವರು ಯಾರು? ಬಾಲಣ್ಣನವರ ಕುಟುಂಬದವರು. ಯಾಕಂತಂದ್ರೆ ಆ ಜಾಗ ಇದ್ದದ್ದು ಅವರ ಮಾಲೀಕತ್ವದ್ದು, ಅವ್ರ ಜಾಗ. ಹಾಗಾಗಿ ಅವ್ರ ಅಭಿಮಾನಿಗಳಿಗೆ ಕೊಡಬೇಕು. ನಾನು ಮತ್ತೆ ಮಗದೊಮ್ಮೆ ಈಗ ಕೇಳ್ಕೊತೀನಿ, ಯಾಕಂದ್ರೆ ಏನು ಅಂತಂದ್ರೆ ಬಾಲಣ್ಣವರ ಕುಟುಂಬದವರು ದೊಡ್ಡ ಮನಸ್ಸು ಮಾಡಿ ಈ ಹತ್ತು ಗುಂಟೆ ಜಾಗ ಏನಿದೆ ಅದು ಅಭಿಮಾನಿಗಳಿಗೋಸ್ಕರ ಬಿಟ್ಕೊಡ್ಬೇಕು. ಅವರ ಮಾಲೀಕತ್ವದ್ದೇ ಜಾಗ ಆಗಿರಲಿ, ಯಾರಿಗೂ ಕೊಡೋದು ಬೇಡ, ಯಾರು ಕೊಂಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ, ಅವ್ರದೇ ಜಾಗ ಆಗುತ್ತೆ. ಆದ್ರೆ ಇದಕ್ಕೋಸ್ಕರ ನಾನು ಆಗ್ಲೇ ಒಂದು ಉದಾಹರಣೆ ಕೊಟ್ಟೆ, ಎಷ್ಟು ಹಳ್ಳಿಗಳಲ್ಲಿ ಊರುಗಳಲ್ಲಿ ಶ್ರೀಮಂತರು ಏನ್ ಮಾಡ್ತಾರೆ, ದೇವಸ್ಥಾನಕ್ಕೋಸ್ಕರ ಅಂತ ಅಂದ್ಬಿಟ್ಟು ಒಂದಿಷ್ಟು ಜಾಗ ಕೊಟ್ಕೊಡ್ತಾರೆ, ಅದು ದೊಡ್ಡತನ.
ದಾನವಾಗಿ ದಾನ ದೊಡ್ಡ ದೊಡ್ಡತನ.
ಅದೇ ರೀತಿಯಲ್ಲಿ ಇವರು ಸಹ, ಇದು ಒಂದು ದೇವಸ್ಥಾನ, ದೇವಸ್ಥಾನ ಇವರು ಸಹ ಈ ಒಂದು ಅಭಿಮಾನಿಗಳಿಗೋಸ್ಕರ ಈ ಒಂದು ಹತ್ತು ಗುಂಟೆ ಜಾಗನ ಬಿಟ್ಕೊಡ್ಬೇಕು, ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗೋದಕ್ಕೆ ಬಿಟ್ಕೊಡ್ಬೇಕು. ಬಾಲಣ್ಣ ತುಂಬಾ ಹಿರಿಯ ಕಲಾವಿದರು, ಅವರಿಗೆ ಅಪ್ಪ ಅವರು ಮಗನ್ ತರ ಆಗಿದ್ರು. ಹಾಗಾಗಿ ಒಂದು ಕಲಾವಿದರ ಕುಟುಂಬ ಇನ್ನೊಂದು ಕಲಾವಿದರಿಗೆ ಅದು ಗೌರವ ಸಲ್ಲಿಸೋ ಒಂದು ಒಂದು ಅವಕಾಶ ಇದೆ. ಅದನ್ನ ಅವರು ಗೌರವ ಗೌರವ ಸಲ್ಲಿಸಿದ್ರೆ ನಿಜಕ್ಕೂ ಅದು ಇಡೀ ಕರ್ನಾಟಕಕ್ಕೆ ಒಂದು ಹೆಮ್ಮೆ ವಿಚಾರ ಆಗತ್ತೆ. ಎಲ್ಲ ಅಭಿಮಾನಿಗಳ ಮನಸ್ಸಲ್ಲಿ ಬಾಲಣ್ಣ ಬಾಲಣ್ಣ ಅವರು, ಬಾಲಣ್ಣ ಅವರ ಕುಟುಂಬದವರು ಚಿರಸ್ಥಾಯಿಯಾಗಿ ಉಳಿತಾರೆ. ಹಾಗಾಗಿ ಇವತ್ತು ಈ ಸಂದರ್ಭದಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀರಾ, ನಾನು ಈ ವಿಡಿಯೋ ಮುಖಾಂತರ ಅವ್ರನ್ನ ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ, ಅಭಿಮಾನಿಗಳ ಪರವಾಗಿ ಕೇಳ್ಕೊತೀನಿ, ನಮ್ಮ ಕುಟುಂಬದವರ ಪರವಾಗಿ ಕೇಳ್ಕೊತೀನಿ. ದಯವಿಟ್ಟು ಅಭಿಮಾನಿಗಳಿಗೋಸ್ಕರ ಇದನ್ನ ಹತ್ತು ಗುಂಟೆ ಜಾಗ ಏನಿದೆ ಅದನ್ನ ಬಿಟ್ಕೊಡಿ. ಯಾವುದೇ ಕಾರಣಕ್ಕೂ ಇದರಿಂದ ನೀವು ದುಡ್ಡು ಬೇಕು ಅಂತ ಏನಾದ್ರೂ ಇದ್ದಲ್ಲಿ ಅಭಿಮಾನಿಗಳು ತುಂಬಾ ಶ್ರೀಮಂತರು, ಅವ್ರು ಏನ್ ಬೇಕಾದ್ರೂ ಅವ್ರು ಏನ್ ಬೇಕಾದ್ರೂ ಮಾಡಬಹುದು, ಖರೀದಿಸಬಹುದು. ಆದ್ರೆ ಅಭಿಮಾನಿಗಳು ಹೇಗೆ ಶ್ರೀಮಂತರು, ನೀವು ಸಹ ಅಷ್ಟೇ ಶ್ರೀಮಂತರಾಗಬೇಕು. ಅದೇ ಶ್ರೀಮಂತಿಕೆ ತಮ್ಮ ಇದೇ ಶ್ರೀಮಂತಿಕೆಯನ್ನ ಎಲ್ರಿಗೂ ತೋರಿಸಿ.
ಕೇಳ್ತಾರೆ. ಅವ್ರು ಅವ್ರು ಕೊಟ್ರೆ ಖಂಡಿತ.